ಸಾವಿರದ ಒಂಬೈನೂರ ಎಪ್ಪತ್ತೆರಡರ ನೀರಾವರಿ ಆಯೋಗದ ಪ್ರಕಾರವೇ ಕರ್ನಾಟಕದ ಕಾವೇರಿ ಪ್ರದೇಶ ಒಂದರಲ್ಲೇ ಇಪ್ಪತ್ತೆಂಟು ತಾಲ್ಲೂಕುಗಳನ್ನು ಬರದ ಸಾಧ್ಯತೆ ಇರುವಂಥ ತಾಲ್ಲೂಕುಗಳು ಅಂತ ಗುರುತಿಸಲಾಗಿದೆ. ಬರ, ಡ್ರಾಟ್. ಮದ್ರಾಸು ಪ್ರಾಂತ್ಯ ನೇರವಾಗಿ ಬ್ರಿಟಿಷರ ಅಧೀನದಲ್ಲಿದ್ದರೆ ಮೈಸೂರು ಪ್ರಾಂತ್ಯ ಬ್ರಿಟಿಷರ ಅಧೀನದಲ್ಲಿದ್ದಂಥ ಮೈಸೂರು ರಾಜರ ಆಳ್ವಿಕೆಯಲ್ಲಿತ್ತು. ಈ ಸಂದರ್ಭದಲ್ಲಿ ಇವೆರಡೂ ಪ್ರಾಂತ್ಯಗಳ ನಡುವೆ ಆದಂಥ ಒಪ್ಪಂದಗಳು ಅಸಮಾನ ಒಪ್ಪಂದ ಆಗಿತ್ತು. ಅಲ್ಲಪ್ಪ, ನಮ್ಮ ನೀರಿನ ಪಾಲು ಇಷ್ಟೇ ಇರಲಿ, ಆದರೆ ನಾವು ನೀರಿನ ನಿರ್ವಹಣೆಯಲ್ಲಿ ದಕ್ಷತೆ ತೋರಿ ಜಾಸ್ತಿ ಪ್ರದೇಶದಲ್ಲಿ ನೀರಾವರಿ ಪ್ರದೇಶ ಮಾಡ್ತೀವಿ ಅಂದರೆ ಅದನ್ನು ಮಾಡೋಂಗಿರಲಿಲ್ಲ. ಈಗ ಎಲ್ಲ ಹೋರಾಟ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಬೇಕು ಅಂದರೆ ಅದು ಹಿಂದೆಂದಿಗಿಂತಲೂ ಮಹತ್ವದ ಹೆಜ್ಜೆ ಆಗುತ್ತೆ ಮತ್ತು ಅದು ನಿಜವಾದ ಕಾವೇರಿ ಆರತಿ ಅಂತ ನನ್ನ ಅನಿಸಿಕೆ. ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋ ನೀವು ನೋಡೋ ಅಷ್ಟರಲ್ಲಿ ಬೆಂಗಳೂರಿನ ಸ್ಯಾಂಕಿ ಟ್ಯಾಂಕ್, ಸ್ಯಾಂಕಿ ಕೆರೆಯಲ್ಲಿ ಕಾವೇರಿ ಆರತಿ ಶುರುವಾಗ್ಬಿಟ್ಟಿರ್ಬೋದು. ಯಾಕೆಂದರೆ ನಿನ್ನೆ ಅಂದರೆ ಮಾರ್ಚ್ ಇಪ್ಪತ್ತಕ್ಕೆ ರಾಜ್ಯ ಹೈಕೋರ್ಟು ಇದಕ್ಕೆ ಷರತ್ತುಬದ್ಧ ಅನುಮತಿಯನ್ನು ಕೊಡ್ತು. ಹೈಕೋರ್ಟಿನ ತನಕ ಈ ವಿಷಯ ಯಾಕೆ ಹೋಯಿತು? ಯಾಕಂದರೆ ಸ್ಯಾಂಕಿ ಕೆರೆಯಲ್ಲಿ ಇದನ್ನು ನಡೆಸೋದ್ರಿಂದ ಕೆರೆಯ ಸಂರಕ್ಷಣೆಗೆ, ಜೀವ ವೈವಿಧ್ಯತೆಯ ಸಂರಕ್ಷಣೆಗೆ ಅಡ್ಡಿಯಾಗುತ್ತೆ ಅಂತ ಕೆಲವು ಎಚ್ಚೆತ್ತ ನಾಗರಿಕರು ಕೋರ್ಟಿಗೆ ಹೋಗಿದ್ರು. ಆರತಿ ಮಾಡ್ತಾ ಇರೋದು ಬೆಂಗಳೂರಿನ ಸ್ಯಾಂಕಿ ಕೆರೆಯಲ್ಲಿ, ಅದರ ಹೆಸರು ಕಾವೇರಿ ಆರತಿ. ಇರಲಿ, ಸ್ಯಾಂಕಿ ಕೆರೆ ವಿಚಾರಕ್ಕೆ ಇನ್ಯಾವಾಗಾದ್ರೂ ಚರ್ಚೆ ಮಾಡ್ಬೋದು. ಆದರೆ ಈ ಕಾವೇರಿ ಆರತಿ ಅನ್ನೋದನ್ನು ಕೂಡ ಕಾವೇರಿ ನದಿಯಲ್ಲಿ ಎಲ್ಲಾದರೂ ಮಾಡೋಣ, ತಲಕಾವೇರಿಯಲ್ಲೋ ಭಾಗಮಂಡಲದಲ್ಲೋ ಅಥವಾ ಕೆ ಆರ್ ಎಸ್ ಹತ್ರನೋ ಅಂತ ಹಿಂದೆನೂ ಚರ್ಚೆ ನಡೆದಿತ್ತು. ಆಗಲೂ ಇದರ ಬಗ್ಗೆ ಪ್ರಶ್ನೆಗಳೆದ್ದಿದ್ವು. ಉತ್ತರ ಭಾರತದಿಂದ ಅವರು ನಮ್ಮ ಮೇಲೆ ಹೇರುವಂಥ ಸಂಗತಿಗಳ ಕತೆ ಹಂಗಿರಲಿ, ನಾವೇ ಮೇಲೆ ಬಿದ್ದು ಅನಗತ್ಯವಾಗಿ ಆಮದು ಮಾಡಿಕೊಳ್ತಾ ಇರುವಂಥ ಇಂಥ ಆಚರಣೆಗಳ ಔಚಿತ್ಯದ ಬಗ್ಗೆ ಸಂಬಂಧಪಟ್ಟವ್ರಿಗೆ ಯಾವ ಪ್ರಶ್ನೆಯೂ ಕಾಡ್ದಂಗಿಲ್ಲ. ಅದನ್ನು ನಾವು ನಂತರ ಚರ್ಚೆ ಮಾಡೋಣ. ಆದರೆ ತಲೆ ಕೆಡಿಸ್ಕೊಳ್ಬೇಕಿರೋದು ಕಾವೇರಿ ನದಿ ನೀರಿನ ಸದ್ಬಳಕೆ ಬಗ್ಗೆ. ಬೆಂಗಳೂರು ಬೆಳೀತಾ ಇದೆ, ಇದಕ್ಕೆ ಎಲ್ಲಿಂದ ನೀರು ತರೋದು ಅಂದಾಗೆಲ್ಲ ಕಾವೇರಿ ನದಿ ಕಡೆಗೇನೆ ನೋಡೋದು. ಕಾವೇರಿ ನದಿ ಇರೋದು ಕೇವಲ ಬೆಂಗಳೂರು ನೀರು ಕೊಡೋಕೆ ಮಾತ್ರ ಅಲ್ಲ. ಹಾಗೆ ನೋಡಿದ್ರೆ ಕಾವೇರಿ ವಿಚಾರದಲ್ಲಿ ಇದುವರೆಗೆ ನಮ್ಮ ಹಕ್ಕಿನ ಪ್ರತಿಪಾದನೆಗಾಗಿ ಅತ್ಯಂತ ಹೆಚ್ಚು ಹೋರಾಟ ಮಾಡಿದ್ದು, ಅದನ್ನು ಒಂದು ಬದುಕಿನ ಮತ್ತು ಭಾವನಾತ್ಮಕವಾದ ವಿಚಾರ ಮಾಡಿದ್ರಲ್ಲಿ ಮಂಡ್ಯ ಜಿಲ್ಲೆಯ ಅಲ್ಲಿನ ರೈತರ ಮತ್ತು ಇತರ ಜನವರ್ಗಗಳ ಪಾತ್ರನೇ ಜಾಸ್ತಿ. ಯಾಕೆ ಮಂಡ್ಯದಲ್ಲಿ ಹಾಗೆ ಮಾಡ್ತಾರೆ ಅಂತಂದರೆ, ಮಂಡ್ಯ ಜಿಲ್ಲೆಯ ರೈತರಲ್ಲಿ ಅರ್ಧದಷ್ಟು ಜನರ ಬದುಕಿನಲ್ಲಿ ಕಾವೇರಿಗೆ ಒಂದು ಮಹತ್ವದ ಪಾತ್ರ ಇದೆ. ಕಾವೇರಿ ನೀರಿಗೋಸ್ಕರ ಕರ್ನಾಟಕ ದೀರ್ಘಕಾಲ, ಹೆಚ್ಚು ಕಡಿಮೆ ಒಂದು ಶತಮಾನದ ಕಾಲ ತಮಿಳುನಾಡಿನ ಜೊತೆಗೆ ಜಗಳ ಕಾತಿದೆ. ಆ ಹೋರಾಟದ ಅಥವಾ ಸಂಘರ್ಷದ ಕುರಿತಾಗಿಯೇ ನಾವು ವಿವರವಾಗಿ ಯಾವಾಗಾದರೂ ಮಾತಾಡ್ಬೋದು. ಅಷ್ಟೇ ಅಲ್ಲ, ಮಂಡ್ಯದವರು ವರುಣಾ ನಾಲೆ ವಿಚಾರದಲ್ಲಿ ಮೈಸೂರಿನವ್ರ ಜೊತೆಗೂ ಕೂಡ ಸಂಘರ್ಷ ಮಾಡಿದ್ದಾರೆ.
ಇನ್ನು ಮುಂದೆ ಯಾವತ್ತಾದರೂ ಮಂಡ್ಯ ಮತ್ತು ಬೆಂಗಳೂರಿನ ನಡುವೆ ಸಂಘರ್ಷ ಉಂಟಾಗುವಂಥ ಪರಿಸ್ಥಿತಿ ಬಂದು ಬಿಡ್ಬೋದು. ಅಂಥದ್ದು ಆಗಬಾರ್ದು ಅಂದರೆ ಮೇಕೆದಾಟಲ್ಲಿ ಒಂದು ಅಣೆಕಟ್ಟು ಕಟ್ಟಿದ್ರೆ ಎಲ್ರಿಗೂ ಒಳ್ಳೇದಾಗ್ಬಿಡುತ್ತೆ. ಕರ್ನಾಟಕದಲ್ಲಿ ಕಾವೇರಿಯನ್ನು ಅವಲಂಬಿಸಿರುವಂಥ ರೈತರಿಗೆ, ಬೆಂಗಳೂರಿಗೆ, ತಮಿಳುನಾಡಿಗೂ ಒಳ್ಳೇದಾಗುತ್ತೆ ಅನ್ನುವಂಥ ಒಂದು ವಾದ ಇದೆ. ಮೇಲ್ನೋಟಕ್ಕೆ ಈ ವಾದ ಸರಿ ಅಂತ ಅನ್ಸುತ್ತೆ. ಆದರೆ ಇದರಿಂದ ಪರಿಸರ ನಾಶನೂ ಸೇರಿ ಹಲವಾರು ಸಮಸ್ಯೆಗಳಿವೆ. ಜೊತೆಗೆ ಮೇಕೆದಾಟು ಆಗುತ್ತಾ ಇಲ್ವಾ ಅದು ಕೂಡ ಗೊತ್ತಿಲ್ಲ. ಹೀಗಿರುವಾಗ ಅಷ್ಟೇನೂ ಸಮಸ್ಯೆ ಇಲ್ಲದೆ ಇರುವಂಥ ಪರಿಹಾರ, ಶಾಶ್ವತ ಪರಿಹಾರ ಈ ವಿಚಾರಕ್ಕೆ ಇದೆಯಾ ಇಲ್ವಾ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಚರ್ಚಿಸ್ತಾ ಇದ್ದೀನಿ. ಅಂತಹ ಪರಿಹಾರ ಇದೆ ಮತ್ತು ಮಂಡ್ಯ ಜಿಲ್ಲೆಯ ರೈತರೇ, ಅಲ್ಲಿನ ಜನರೇ ಇದರ ನೇತೃತ್ವವನ್ನು ವಹಿಸಿದ್ರೆ ಅದಕ್ಕೊಂದು ಮಹತ್ವನೂ ಬರುತ್ತೆ ಅನ್ನೋದು ನನ್ನ ಅನಿಸಿಕೆ. ಇದರ ಮಹತ್ವ ಅರ್ಥ ಆಗಬೇಕು ಅಂತಂದರೆ ಕರ್ನಾಟಕಕ್ಕಾಗಿದ್ದಂಥ ಒಂದು ಚಾರಿತ್ರಿಕ ಅನ್ಯಾಯದ ಬಗ್ಗೆ ನಮಗೆ ಸ್ವಲ್ಪ ತಿಳುವಳಿಕೆ ಬೇಕಾಗುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಾವೇರಿ ನದಿ ಕರ್ನಾಟಕದಲ್ಲಿ ಕೊಡಗಿನಲ್ಲಿ ಹುಟ್ಟಿ ಮೈಸೂರು, ಮಂಡ್ಯ ಜಿಲ್ಲೆ ಮತ್ತು ರಾಮನಗರ ಜಿಲ್ಲೆಗಳಲ್ಲಿ ಹರಿದು ಹಾಸನದಿಂದ ಬರುವಂಥ ಹೇಮಾವತಿ, ಚಾಮರಾಜನಗರದ ಕಡೆಯಿಂದ ಬರುವಂಥ ಕಬಿನಿಯಂತಹ ದೊಡ್ಡ ಉಪನದಿಗಳನ್ನು, ಕೆಲವು ಸಣ್ಣ ನದಿಗಳನ್ನು ಜೊತೆಗೆ ಸೇರಿಸ್ಕೊಂಡು ತಮಿಳುನಾಡಿನ ಕಡೆಗೆ ಹರಿತದೆ. ಎರಡೂ ಕಡೆ ಬಹಳ ಕಾಲದಿಂದ ನೀರಾವರಿಗೆ ಈ ನದಿ ನೀರನ್ನು ಬಳಸಲಾಗ್ತಾ ಇದೆ. ಆದರೆ ತಮಿಳುನಾಡಿನಲ್ಲಿ ಚಾರಿತ್ರಿಕವಾಗಿ ಬಹಳ ಹಿಂದಿನಿಂದ ಈ ನದಿ ನೀರನ್ನು ವ್ಯವಸ್ಥಿತವಾಗಿ ನೀರಾವರಿಗೆ ಬಳಸ್ತಾ ಇದ್ದಾರೆ. ಕ್ರಿಸ್ತಶಕ ಎರಡನೇ ಶತಮಾನದಲ್ಲಿ, ಅಂದರೆ ಸಾವಿರದ ಎಂಟುನೂರು ವರ್ಷಗಳ ಹಿಂದೆ ಕರಿಕಾಲ ಚೋಳನ ಆಡಳಿತದಲ್ಲಿ ಗ್ರ್ಯಾಂಡ್ ಅಣೆಕಟ್ಟು ಕಟ್ಟಲಾಗಿತ್ತು. ಅದಲ್ಲದೆ ಸಾವಿರದ ಎಂಟುನೂರ ಮೂವತ್ತೊಂದು ಮತ್ತು ಸಾವಿರದ ಎಂಟುನೂರ ಮೂವತ್ತ್ನಾಲ್ಕರಲ್ಲಿ ಮೇಲಿನ ಅಣೆಕಟ್ಟು ಮತ್ತು ಕೆಳಗಿನ ಅಣೆಕಟ್ಟು ಅಂತ ಕರೀತಾರಲ್ಲ, ಅದನ್ನು ಕಟ್ಟಿಕೊಂಡ್ರು. ಈ ಮಧ್ಯೆ ಕಾವೇರಿಗೂ ಇಲ್ಲೂ ಸಣ್ಣ ಪುಟ್ಟ ಬ್ಯಾರೇಜ್ಗಳನ್ನ ಕಟ್ಟಿದ್ರೂ ಕೂಡ ದೊಡ್ಡ ಅಣೆಕಟ್ಟು ಅಂತ ಒಂದು ಇರಲಿಲ್ಲ. ಟಿಪ್ಪು ಸುಲ್ತಾನ್ ಕಾಲದಲ್ಲಿ ದೊಡ್ಡ ಅಣೆಕಟ್ಟು ಕಟ್ಟೋದಕ್ಕೆ ಒಂದು ಅಡಿಗಲ್ಲು ಹಾಕಿರ್ತಾ ಇದ್ರು, ಅದು ಕೈಗೂಡಲಿಲ್ಲ. ಇಲ್ಲಿ ದೊಡ್ಡ ಅಣೆಕಟ್ಟು ಕಟ್ಟುವಂಥ ಆಲೋಚನೆ ಮತ್ತೆ ಬಂದಿದ್ದು ಹತ್ತೊಂಬತ್ತನೇ ಶತಮಾನದ ಕಡೆ ಭಾಗದಲ್ಲಿ. ಅಷ್ಟೊತ್ತಿಗೆ ಈ ದೇಶದ ಬಹುಭಾಗ ಬ್ರಿಟಿಷರ ಅಡಿಯಲ್ಲಿ ಬಂದಿತ್ತು. ಮದ್ರಾಸು ಪ್ರಾಂತ್ಯ ನೇರವಾಗಿ ಬ್ರಿಟಿಷರ ಅಧೀನದಲ್ಲಿದ್ದರೆ ಮೈಸೂರು ಪ್ರಾಂತ್ಯ ಬ್ರಿಟಿಷರ ಅಧೀನದಲ್ಲಿದ್ದಂಥ ಮೈಸೂರು ರಾಜರ ಆಳ್ವಿಕೆಯಲ್ಲಿತ್ತು. ಹಾಗಾಗಿ ಈ ಸಂದರ್ಭದಲ್ಲಿ ಇವೆರಡೂ ಪ್ರಾಂತ್ಯಗಳ ನಡುವೆ ಆದಂಥ ಒಪ್ಪಂದಗಳು ಅಸಮಾನ ಒಪ್ಪಂದ ಆಗಿತ್ತು. ಅಂದರೆ ಬ್ರಿಟಿಷರ ಜೊತೆಗೆ ಅವರ ಆಶ್ರಿತರಾದಂಥ ಮೈಸೂರು ಸಂಸ್ಥಾನದ ರಾಜರು ಮಾಡಿಕೊಂಡಂಥ ಒಪ್ಪಂದ ಇದು. ಸಾವಿರದ ಎಂಟುನೂರ ತೊಂಬತ್ತೆರಡರ ಒಪ್ಪಂದ ಮತ್ತು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಒಪ್ಪಂದ ಅಂತ ಎರಡೇನಾಯಿತು, ಈ ಎರಡೂ ಸಹ ಮೈಸೂರು ಮತ್ತು ಮದ್ರಾಸಿನ ನಡುವೆ ಆಗಿದ್ದಂಥ ಒಪ್ಪಂದಗಳು ಮತ್ತು ಆಗಲೇ ನಾನು ಹೇಳಿದಾಗೆ ಅಸಮಾನ ಒಪ್ಪಂದಗಳು. ಎಷ್ಟು ಅಸಮಾನ ಒಪ್ಪಂದ ಅಂತಂದರೆ ಸಾವಿರದ ಎಂಟುನೂರ ತೊಂಬತ್ತೆರಡರ ಒಪ್ಪಂದದ ಹೆಸರೇನೆ rules defining the limits within which no new irrigation works are to be constructed by Mysuru state without previous reference Madras government. Madras ರಾಜ್ಯದ ಪೂರ್ವಾನುಮತಿ ಇಲ್ಲದೆ ಮೈಸೂರು ರಾಜ್ಯವು ಯಾವುದೇ ಹೊಸ ನೀರಾವರಿ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಬಾರದೆಂದು ಕೈಗೆತ್ತಿಕೊಳ್ಳಬಾರದೆಂಬ ಮಿತಿಗಳನ್ನು ನಿರ್ಧರಿಸುವ ನಿಯಮಗಳು, ಇದು ಆ ಒಪ್ಪಂದದ ಹೆಸರು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಒಪ್ಪಂದ ಕೂಡ ಅಸಮಾನ ಒಪ್ಪಂದನೇ, ಆದರೆ ಅದರಲ್ಲಿ ಇನ್ನೊಂದು ಸ್ವಲ್ಪ ಬೆಟರ್ ಇತ್ತು. ಮೈಸೂರು ಪ್ರಾಂತ್ಯಕ್ಕೆ ಏನೇನು ಹಕ್ಕುಗಳಿವೆ ಅಂತ ಅದರಲ್ಲಿ ಹೇಳಲಾಯಿತು. ಈ ಒಪ್ಪಂದ ಸುಮಾರು ಐವತ್ತು ವರ್ಷ ನಮ್ಮನ್ನು ಕಾಡ್ತು. ಸ್ವಾತಂತ್ರ್ಯ ಬಂದ ನಂತರವೂ ಸಹ ಈ ಒಪ್ಪಂದ ಜಾರಿಯಲ್ಲಿತ್ತು. ಆದರೆ ಈ ಮಧ್ಯೆ ಕರ್ನಾಟಕದಲ್ಲಿ ಕಾವೇರಿ ನೀರಿನ ಬಳಕೆ ಜಾಸ್ತಿ ಆಯಿತು. ನಾವು ಕಾವೇರಿ ಅಂತ ಮಾತಾಡ್ತಿದ್ದೀವಿ ಅಂದರೆ ಅದರಲ್ಲಿ ಹೇಮಾವತಿ, ಕಬಿನಿ, ಹಾರಂಗಿ, ಕಾವೇರಿ ಎಲ್ಲ ಸೇರಿ ಮಾತಾಡ್ತಿದ್ದೀವಿ ಅಂತಲೇ ಅರ್ಥ. ಇಲ್ಲಿ ಗಮನಿಸಬೇಕಾಗಿರುವಂಥ ಕೆಲವು ಸಂಗತಿ ಇದೆ. ಕಾವೇರಿ ವಿಚಾರದಲ್ಲಿ ಅಸಮಾನ ಹಂಚಿಕೆ ಇತ್ತು, ಅಸಮಾನ ಒಪ್ಪಂದಗಳಿದ್ವು, ಕರ್ನಾಟಕಕ್ಕೆ ಚಾರಿತ್ರಿಕ ಅನ್ಯಾಯ ನಡೆದಿದೆ. ಆದರೆ ಈ ಅನ್ಯಾಯ ಪ್ರತಿ ಹಂತದಲ್ಲೂ ಕಡಿಮೆ ಆಗ್ತಾ ಬಂದಿದೆ. ಉದಾಹರಣೆಗೆ ಈ ಚಾರ್ಟ್ ನೋಡಿ. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಅಂದರೆ ಕೆ ಆರ್ ಎಸ್ ಮತ್ತು ಮೆಟ್ಟೂರು ಅಣೆಕಟ್ಟೆಗಳನ್ನು ಕಟ್ಟಿದ ನಂತರದಿಂದ ಸಾವಿರದ ಒಂಬೈನೂರ ಎಪ್ಪತ್ತರವರೆಗೆ ಮೆಟ್ಟೂರು ಅಣೆಕಟ್ಟಿಗಿಂತ ಮೇಲೆ ಹರಿಯುವ ಕಾವೇರಿ ನದಿ ನೀರಿನಲ್ಲಿ ಕರ್ನಾಟಕ ಎಷ್ಟು ಬಳಸ್ತಾ ಇತ್ತು ಅನ್ನೋದನ್ನು ಈ ಚಾರ್ಟಲ್ಲಿ ನಾವು ನೋಡ್ಬೋದು. ನಾವು ಬಳಸೋಕ್ಕಾಗೋದು ಹೆಂಗೂ ಕರ್ನಾಟಕದಲ್ಲಿ ಹರಿಯೋ ಭಾಗದಲ್ಲಿ ಮಾತ್ರ ತಾನೇ, ಹಾಗಾಗಿ ಅದನ್ನು ನಾವು ಲೆಕ್ಕ ಹಾಕಬೇಕು. ಸಾವಿರದ ಒಂಬೈನೂರ ಎಪ್ಪತ್ತರ ತನಕ ಕರ್ನಾಟಕ ಈ ನೀರಿನಲ್ಲಿ, ಅಂದರೆ ಕರ್ನಾಟಕದಲ್ಲಿ ಬಿದ್ದ ಮಳೆಯ ನೀರಿನಲ್ಲಿ ಶೇಕಡ ಇಪ್ಪತ್ತೆಂಟು ಪಾಯಿಂಟ್ ಏಳರಷ್ಟನ್ನು ಬಳಸ್ತಾ ಇದ್ದರೆ, ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಎಂಬತ್ತರ ಹೊತ್ತಿಗೆ ಕರ್ನಾಟಕದ್ದು ಶೇಕಡ ಮೂವತ್ತಾರು ಪಾಯಿಂಟ್ ಎಂಟಕ್ಕೆ ಏರ್ತು. ಸಾವಿರದ ಒಂಬೈನೂರ ಎಂಬತ್ತರಿಂದ ತೊಂಬತ್ತರ ಹೊತ್ತಿಗೆ ಕರ್ನಾಟಕದ ಪಾಲು ಶೇಕಡ ಐವತ್ನಾಲ್ಕು ಪಾಯಿಂಟ್ ಏಳಕ್ಕೆ ಏರ್ತು. ಈಗ ಅಂತಿಮ ತೀರ್ಪಿನ ನಂತರ ಏನಾಗಿದೆ ಅಂತ ನೋಡೋಣ. ಅಂತಿಮ ತೀರ್ಪು ಅಂದರೆ ಕಾವೇರಿ ನ್ಯಾಯಮಂಡಳಿಯ ಅಂತಿಮ ತೀರ್ಪು ಮತ್ತು ಅದಾದಮೇಲೆ ಬಂದಂಥ ಸುಪ್ರೀಂ ಕೋರ್ಟ್ ತೀರ್ಪು. ನೂರಕ್ಕೆ ಐವತ್ತು ವರ್ಷದಲ್ಲಿ ಕಾವೇರಿ ನದಿಯಲ್ಲಿ ಒಟ್ಟು ಲಭ್ಯವಾಗ್ತಕ್ಕಂಥ ನೀರು ಏಳ್ನೂರ ನಲವತ್ತು ಟಿ ಎಮ್ ಸಿ. ಅದರಲ್ಲಿ ಕರ್ನಾಟಕದ ಕಡೆಯಿಂದ ನದಿಗೆ ಕೊಡ್ತಕ್ಕಂಥ ಕೊಡುಗೆ ಮುನ್ನೂರ ತೊಂಬತ್ತೆರಡು ಟಿ ಎಮ್ ಸಿ. ಕರ್ನಾಟಕಕ್ಕೆ ಅಂತಿಮವಾಗಿ ಹಂಚಿಕೆ ಆಗಿರೋದು ಕೇಂದ್ರ ಸರ್ಕಾರದ ಗೆಜೆಟ್ನಲ್ಲಿ ಪ್ರಕಟಿಸಿರೋದರ ಪ್ರಕಾರ ಇನ್ನೂರ ಎಂಬತ್ನಾಲ್ಕು ಪಾಯಿಂಟ್ ಏಳು ಐದು ಟಿ ಎಮ್ ಸಿ. ಅಂದರೆ ಕರ್ನಾಟಕದ ಕೊಡುಗೆ ಮುನ್ನೂರ ತೊಂಬತ್ತೆರಡು ಟಿ ಎಮ್ ಸಿಯಲ್ಲಿ ಶೇಕಡ ಎಪ್ಪತ್ತೆರಡರಷ್ಟನ್ನು ನಾವೇ ಬಳಸಿಕೊಂಡಂಗೆ ಲೆಕ್ಕ. ಗಮನದಲ್ಲಿಟ್ಕೊಳ್ಳಿ, ಇದು ಮುಂಚೆ ಸಾವಿರದ ಒಂಬೈನೂರ ಎಪ್ಪತ್ತರ ತನಕ ಶೇಕಡ ಇಪ್ಪತ್ತೆಂಟು ಪಾಯಿಂಟ್ ಏಳರಷ್ಟು ಮಾತ್ರ ಇತ್ತು. ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರಲ್ಲಿ ಮೂವತ್ತಾರು ಪರ್ಸೆಂಟ್ಗೆ ಏರ್ತು. ಸಾವಿರದ ಒಂಬೈನೂರ ಎಂಬತ್ತು ತೊಂಬತ್ತರ ಹೊತ್ತಿಗೆ ಐವತ್ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್ಗೆ ಏರ್ತು. ಮತ್ತು ಈಗ ಅದು ನಮ್ಮಲ್ಲಿ ಬೀಳ್ತಕ್ಕಂಥ ಮಳೆಯಲ್ಲಿ ನೂರರಲ್ಲಿ ಮುಕ್ಕಾಲು ಭಾಗ ನಾವೇ ಬಳಸ್ತಾ ಇದ್ದೀವಿ. ಇದರ ಅರ್ಥ ಏನು? ಕರ್ನಾಟಕಕ್ಕೆ ಒಂದು ಚಾರಿತ್ರಿಕ ಅನ್ಯಾಯ ಆಗಿದ್ದಿದ್ದು ನಿಜ, ಆದರೆ ಈ ಅನ್ಯಾಯ ಕಡಿಮೆ ಆಗ್ತಾ ಬಂತು ಮತ್ತು ಈ ಸದ್ಯ ನಮಗೆ ಸಿಗಬಹುದಾಗಿದ್ದ ಅತ್ಯುತ್ತಮವಾದಂಥ ಪರಿಹಾರ ಇವಾಗ ಸಿಕ್ಕೇ ಆಗಿದೆ. ಇನ್ನೂ ಒಂದು ರೀತಿಯಲ್ಲಿ ನಿಮ್ಗೆ ಹೇಳಬೇಕು ಅಂತಂದರೆ ಇಲ್ಲಿ ನೋಡಿ, ಜೂನ್ ಇಪ್ಪತ್ತೈದು ಸಾವಿರದ ಒಂಬೈನೂರ ತೊಂಬತ್ತೊಂದರ ಕಾವೇರಿ ನ್ಯಾಯಮಂಡಳಿಯ ಮಧ್ಯಂತರ ತೀರ್ಪಿನ ಪ್ರಕಾರ ಕರ್ನಾಟಕ ಪ್ರತಿ ವರ್ಷ ತಮಿಳುನಾಡಿಗೆ ಇನ್ನೂರೈದು ಟಿ ಎಂ ಸಿ ನೀರನ್ನು ಬಿಡಬೇಕಾಗಿತ್ತು. ಅಂತಿಮ ತೀರ್ಪಿನ ಪ್ರಕಾರ ಅದು ನೂರ ತೊಂಬತ್ತೆರಡು ಟಿ ಎಂ ಸಿಗೆ ಇಳೀತು. ಆ ನಂತರ ಬಂದಂಥ ಸುಪ್ರೀಂ ಕೋರ್ಟಿಗೆ ಹೋದ ಮೇಲೆ ಅದು ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಂ ಸಿಗೆ ಇಳಿದಿದೆ. ಅಂದರೆ ಅನ್ಯಾಯ ಕಡಿಮೆ ಆಗ್ತಾ ಬಂದಿದೆ. ಇದಕ್ಕಿಂತ ದೊಡ್ಡ ವಿಚಾರ ಇನ್ನೊಂದಿದೆ. ಅದೇನು ಅಂತಂದರೆ, ಕಾವೇರಿ ಮಧ್ಯಂತರ ತೀರ್ಪಿನ ಅನ್ವಯ ತಮಿಳುನಾಡಿಗೆ ಇನ್ನೂರೈದು ಟಿ ಎಂ ಸಿ ನೀರು ಬಿಟ್ಟ ಮೇಲೆ ಒಂದು ವೇಳೆ ಮಳೆ ಜಾಸ್ತಿ ಬಂದು ನೀರು ಜಾಸ್ತಿ ಸಿಕ್ಕಿದ್ರೂ ಆಗ ಬಳಸಿಕೊಳ್ಳೋಕ್ಕೆ ಅಂತ ಯಾವ ಪ್ರಾಜೆಕ್ಟು ನಾವು ಮಾಡೋಂಗಿರಲಿಲ್ಲ. ಕರ್ನಾಟಕ ಹನ್ನೊಂದು ಪಾಯಿಂಟ್ ಎರಡು ಲಕ್ಷ ಎಕರೆಗಿಂತ ಹೆಚ್ಚು ನೀರಾವರಿ ಪ್ರದೇಶ ವಿಸ್ತರಣೆ ಮಾಡಬಾರ್ದು ಅಂತ ಕಾವೇರಿ ನ್ಯಾಯಮಂಡಳಿ ತೀರ್ಪು ಕೊಟ್ಟಿತ್ತು, ಮಧ್ಯಂತರ ತೀರ್ಪು ಅಂತ ಕೊಟ್ಟಿತ್ತು. ಅಲ್ಲಪ್ಪ, ನಮ್ಮ ನೀರಿನ ಪಾಲು ಇಷ್ಟೇ ಇರಲಿ, ಆದರೆ ನಾವು ನೀರಿನ ನಿರ್ವಹಣೆಯಲ್ಲಿ ದಕ್ಷತೆ ತೋರಿ ಜಾಸ್ತಿ ಪ್ರದೇಶದಲ್ಲಿ ನೀರಾವರಿ ಪ್ರದೇಶ ಮಾಡ್ತೀವಿ ಅಂದರೆ ಅದನ್ನು ಮಾಡೋಂಗಿರಲಿಲ್ಲ. ಯಾವ ಪ್ರಮಾಣಕ್ಕೆ ಇಂಥ ನಿರ್ಬಂಧ ಇತ್ತು ಅಂತಂದರೆ, ಕರ್ನಾಟಕದ ಕಾವೇರಿ ಕೊಳ್ಳದ ಪ್ರದೇಶದಲ್ಲಿ ಕೆರೆ ಹೂಳೆತ್ತೋದಕ್ಕೆ ಯಾವುದೋ ಒಂದು ಅಂತಾರಾಷ್ಟ್ರೀಯ ನೆರವಿನಿಂದ ಒಂದು ದೊಡ್ಡ ಪ್ರಾಜೆಕ್ಟ್ ಮಾಡೋಕ್ಕೆ ಹೋದರೆ ತಮಿಳುನಾಡು ಅದಕ್ಕೂ ಅಡ್ಡಿ ಮಾಡಾಕ್ತು. ಆದರೆ ಈಗ ಹಾಗೆ ಮಾಡೋ ಹಂಗಿಲ್ಲ. ಅಂತಿಮ ತೀರ್ಪಿನಲ್ಲಿ ನಮ್ಮ ಪಾಲು ಜಾಸ್ತಿ ಆಯಿತು ಮಾತ್ರ ಅಲ್ಲ, ನೀವು ತಮಿಳುನಾಡಿಗೆ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಂ ಸಿಯನ್ನು ಬಿಳಿಗುಂಡ್ಲು ನೀರಿನ ಅಳತೆ ಕೇಂದ್ರದಲ್ಲಿ ಹರಿದು ಹೋಗೋ ಥರ ಮಾಡಿದ ಮೇಲೆ ನಿಮಗೆ ಸಿಗುವಂಥ ಎಲ್ಲ ನೀರನ್ನು ಬಳಸ್ಕೊಳ್ಬಹುದು ಅಂತ ಅಂತಿಮ ತೀರ್ಪು ಹೇಳ್ತದೆ. ಅಷ್ಟೇ ಅಲ್ಲ, ಸಿಗುವಷ್ಟೇ ನೀರಿನಿಂದ ಜಾಸ್ತಿ ಪ್ರದೇಶ ನೀರಾವರಿ ಮಾಡ್ಕೋಬಹುದು ಅಂತಲೂ ಹೇಳಿದೆ. ಅದಕ್ಕೇನೆ ಮೇಕೆದಾಟಲ್ಲಿ ನಾವು ಇನ್ನೊಂದು ಡ್ಯಾಮ್ ಕಟ್ಕೋತೀವಿ ಅಂತ ಅಂದರೆ ಅದು ಕಟ್ಟಬೇಕಾ ಬಿಡಬೇಕಾ ಬೇರೆ ಪ್ರಶ್ನೆ, ಆದರೆ ಕಟ್ತೀವಿ ಅಂತ ಹೇಳಿದ್ರೆ ತಮಿಳುನಾಡು ಆಕ್ಷೇಪಣೆ ತೆಗೆಯೋಂಗಿಲ್ಲ. ಆ ಮೇಕೆದಾಟು ಜಾಗದ ಬಗ್ಗೆ ಏನೋ ತಕರಾರು ಇತ್ಯಾದಿ ಎಲ್ಲ ಹೇಳ್ತಿದೆ, ಅದು ಬೇರೆ. ಆದರೆ ಕಾವೇರಿ ನದಿಗೆ ನಮ್ಮ ಜಾಗದಲ್ಲಿ ನಾವು ಅಣೆಕಟ್ಟು ಕಟ್ತೀವಿ ಅಂದರೆ ಅವ್ರು ಆಕ್ಷೇಪಣೆ ಮಾಡೋ ಹಂಗಿಲ್ಲ. ನಮಗೆ ಮಾಮೂಲಿ ಪ್ರಮಾಣದಲ್ಲಿ ಮಳೆ ಬಿದ್ದು ನೀರು ಸಿಕ್ಕಿ ಅವರಿಗೆ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಂ ಸಿ ನೀರು ಬಿಡಲಿಲ್ಲ ಅಂದರೆ ಅವ್ರು ತಕರಾರು ತೆಗಿಬೋದು, ಅದು ಅವರ ಹಕ್ಕು. ಆದರೆ ಅದನ್ನು ಬಿಟ್ಟಂತೆ ನಮ್ಮ ನೀರಿನ ಬಗ್ಗೆ ಅವ್ರು ತಕರಾರು ತೆಗಿಯೋಂಗೆ ಇಲ್ಲ. ಹಾಗಾದರೆ ಮೇಕೆದಾಟಲ್ಲಿ ಅಣೆಕಟ್ಟು ಕಟ್ಟಬೇಕಾ? ಇಡೀ ಪ್ರಪಂಚದಲ್ಲಿ ದೊಡ್ಡ ಅಣೆಕಟ್ಟುಗಳು ನೂರಾರು ವರ್ಷಗಳ ನಂತರ ವಿಫಲ ಆಗ್ತಾ ಇರೋದು, ಪರಿಸರ ನಾಶ ಆಗ್ತಾ ಇರೋದು, ನಿರ್ಮಾಣ ಲಾಭಿಗಳಿಗೆ ಅನುಕೂಲ ಆಗೋದು, ಅಣೆಕಟ್ಟುಗಳಲ್ಲಿ ತುಂಬಿಕೊಳ್ಳುವಂಥ ಹೂಳಿನಿಂದ ಅದು ವಿಫಲವಾಗೋದು ಇತ್ಯಾದಿ ಹಲವಾರು ವಿಚಾರ ಇದೆ, ಅದು ಬೇರೆ ವಿಚಾರ. ಈಗ ಮುಖ್ಯವಾದಂಥ ಸಂಗತಿ ಏನಿದೆ ಅಂದರೆ, ಬೆಂಗಳೂರು ಅನಗತ್ಯವಾಗಿ ಸಿಕ್ಕಾಬಟ್ಟೆ ಬೆಳೀತಾ ಇದೆ. ಕಾವೇರಿ ಜಲಾನಯನ ಪ್ರದೇಶ ಅಂತ ನಾವೇನು ಹೇಳ್ತೀವಿ, ಅದರಲ್ಲಿ ಇನ್ನೂ ಎಷ್ಟೋ ಭಾಗಕ್ಕೆ ನೀರಾವರಿ ಇಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ನೀರಾವರಿ ಆಯೋಗದ ಪ್ರಕಾರವೇ ಕರ್ನಾಟಕದ ಕಾವೇರಿ ಪ್ರದೇಶ ಒಂದರಲ್ಲೇ ಇಪ್ಪತ್ತೆಂಟು ತಾಲ್ಲೂಕುಗಳನ್ನು ಬರದ ಸಾಧ್ಯತೆ ಇರುವಂಥ ತಾಲ್ಲೂಕುಗಳು ಅಂತ ಗುರುತಿಸಲಾಗಿದೆ. ಬರ, ಡ್ರಾಟ್.
ಕಾವೇರಿ ಪ್ರದೇಶದ ಅಕ್ಕಪಕ್ಕದಲ್ಲಿ ಅಂದರೆ ತುಮಕೂರು ಜಿಲ್ಲೆ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಪ್ರದೇಶಗಳಲ್ಲಿ ನಿರಂತರ ಬರಪೀಡಿತ ಪ್ರದೇಶ ಇದೆ. ಎಲ್ಲ ಹೋಗಲಿ ಅಂದರೆ ಮಂಡ್ಯ ಜಿಲ್ಲೆ ಒಂದರಲ್ಲೇ ಯಾವುದನ್ನು ನಾವು ಈ ರಾಜ್ಯದ ಅತ್ಯಂತ ನೀರಿನ ಸಮೃದ್ಧ ಜಿಲ್ಲೆ ಅಂತ ಅಂದ್ಕೋತೀವೋ ಅದರಲ್ಲಿ ಶೇಕಡ ಐವತ್ತೊಂದರಷ್ಟು ಭಾಗಕ್ಕೆ ಇವತ್ತಿಗೂ ನೀರಾವರಿ ಆಗಿಲ್ಲ. ಹೀಗಿರುವಾಗ ಅಂದರೆ ನಮಗೆ ಕಾವೇರಿ ನೀರಿನ ಹಂಚಿಕೆಯಲ್ಲಿ ಚಾರಿತ್ರಿಕ ಅನ್ಯಾಯ ಏನಿತ್ತು ಅದು ಕಡಿಮೆ ಆಗಿದೆ. ತಮಿಳುನಾಡಿಗೆ ಬಿಡೋ ನೀರನ್ನು ಬಿಟ್ಟ ಮೇಲೆ ನಮಗಿಷ್ಟ ಬಂದ ಹಾಗೆ ನೀರಿನ ಬಳಕೆ ಮಾಡ್ಕೋಬೋದು ಅಂತ ತೀರ್ಪು ಬಂದಿದೆ. ಹೀಗಿರಬೇಕಾದ್ರೆ ಯಾವುದಾದ್ರೂ ರೀತಿಯಲ್ಲಿ ನಾವು ಈ ಇಡೀ ಭಾಗವನ್ನು ನೀರಿನ ವಿಚಾರದಲ್ಲಿ ಸಮೃದ್ಧಿ ಮಾಡೋದಕ್ಕೆ ದಾರಿ ಇದೆಯಾ ಅಂತ ಹುಡುಕಬೇಕು, ಹೌದಾ ಅಲ್ವಾ? ಹುಡುಕದೇ ಇದ್ದರೆ ನಾವು ತಮಿಳ್ನಾಡಿನ ಮೇಲೋ ಅಥವಾ ನಮ್ಮಲ್ಲೇ ಒಂದು ಜಿಲ್ಲೆಯವರು ಇನ್ನೊಂದು ಜಿಲ್ಲೆ ಮೇಲೋ ಜಗಳಕ್ಕೆ ಬಿದ್ದಿದ್ದಕ್ಕೆ ಅರ್ಥ ಏನು? ಇದು ಪ್ರಶ್ನೆ. ನಾವೇನು ಜಗಳ ಮಾಡಬೇಕು ಅಂತ ಮಾಡಿದ್ದಲ್ವಲ್ಲ, ಅದರಲ್ಲಿ ನಮ್ಮ ಹಕ್ಕಿದೆ. ಈ ನೀರನ್ನು ನಾವು ಸರಿಯಾಗಿ ಬಳಸ್ಕೋಬೇಕು, ನಮ್ಮ ಜನ ಜಾನುವಾರುಗಳು ಎಲ್ಲ ಬದುಕಬೇಕು ಅನ್ನೋ ಕಾರಣಕ್ಕಾಗಿ ತಾನೇ ಇದು ಮಾಡಿದ್ದು. ಇವತ್ತು ಇನ್ನೂ ಹೆಚ್ಚಿನ ಸಾಧ್ಯತೆ ಇದ್ದರೆ ಇವತ್ತು ಇನ್ನೂ ಹೆಚ್ಚಿನ ಸಾಧ್ಯತೆ ಇದ್ದರೆ ಮೊದಲು ಅದಕ್ಕೆ ನಾವು ಆದ್ಯತೆ ಕೊಡಬೇಕು. ನಿಜ ಹೇಳಬೇಕು ಅಂತಂದರೆ ಇದುವರೆಗೆ ನಮ್ಮ ರಾಜ್ಯದ ಜನ, ರೈತರು, ಮಂಡ್ಯ ಜಿಲ್ಲೆ ರೈತರು, ಸಂಘಟನೆಗಳು ಮಾಡಿದಂಥ ಹೋರಾಟ ವ್ಯರ್ಥ ಆಗಿಲ್ಲ. ಅದಕ್ಕೋಸ್ಕರನೇ ನಮಗೆ ನ್ಯಾಯ ಸಿಕ್ಕಿದೆ. ಅದಲ್ಲದೆ ಅದೇ ಸ್ಮೃತಿ ಇವತ್ತಿಗೂ ಇಟ್ಟುಕೊಂಡು ಜನ ಕಡಿಮೆ ಇದ್ದಾಗಲೂ ಕೂಡ ನಿರಂತರವಾಗಿ ಸರ್ಕಾರದ ಮೇಲೆ ಒತ್ತಡ ಹಾಕೋ ಚಳುವಳಿಯನ್ನು ಮಂಡ್ಯದಲ್ಲಿ ಹೋರಾಟಗಾರರು ಜೀವಂತವಾಗಿಟ್ಟಿರ್ತಾರೆ. ಅದ್ರ ಮಧ್ಯೆ ಯಾರೋ ಕೆಲವರು ತಲೆ ಮೇಲೆ ಕಲ್ಲಿಟ್ಕೊಳ್ಳೋದು, ಮರ ಹತ್ತೋದು ಥರದ ಪ್ರಹಸನ ಮಾಡ್ತಾರಾದರೂ ಇಲ್ಲಿನ ಹೋರಾಟಕ್ಕೆ ಒಂದು ದೊಡ್ಡ ಇತಿಹಾಸ ಇದೆ. ಈಗ ಎಲ್ಲ ಹೋರಾಟ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಬೇಕು ಅಂದರೆ ಅದು ನೀರಿನ ಸದ್ಬಳಕೆ ವಿಚಾರದಲ್ಲಿ, ಕಾವೇರಿ ನೀರಿನ ಸದ್ಬಳಕೆ ವಿಚಾರದಲ್ಲಿ ಈ ಹೋರಾಟ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಯಿತು ಅಂತಂದರೆ ಅದು ಹಿಂದೆಂದಿಗಿಂತಲೂ ಮಹತ್ವದ ಹೆಜ್ಜೆ ಆಗುತ್ತೆ ಮತ್ತು ಅದು ನಿಜವಾದ ಕಾವೇರಿ ಆರತಿ ಅಂತ ನನ್ನ ಅನಿಸಿಕೆ. ಈ ಸದ್ಬಳಕೆ ವಿಚಾರಕ್ಕೆ ಹೋಗೋದಕ್ಕೆ ಮುಂಚೆ ನಾವು ಒಂದು ವಿಷಯನ ಗಮನಕ್ಕೆ ತಗೋಬೇಕು. ಕಾವೇರಿ ನೀರಿನ ಹಂಚಿಕೆ ಮಾಡಬೇಕಾದ್ರೆ ಅವ್ರು ಹಂಚಿರೋದು ಹೆಂಗೆ ಅಂದರೆ ಫಿಫ್ಟಿ ಪರ್ಸೆಂಟ್ ಅವೈಲಬಿಲಿಟಿಯನ್ನು ಲೆಕ್ಕಕ್ಕೆ ತೆಗೆದುಕೊಂಡು ಹಂಚಿದ್ದಾರೆ. ಏನು ಫಿಫ್ಟಿ ಪರ್ಸೆಂಟ್ ಅವೈಲಬಿಲಿಟಿ ಅಂದರೆ ಅಂದರೆ ನೂರು ವರ್ಷದಲ್ಲಿ ಐವತ್ತು ವರ್ಷ ಇಷ್ಟು ಮಳೆ ಬಂದು ಇಷ್ಟು ನೀರು ಸಿಗಬಹುದು ಅಂತ ಅಂದಾಜು. ಅಂದರೆ ನಮಗೆ ಇನ್ನೈವತ್ತು ವರ್ಷ ಅಷ್ಟು ಮಳೆ ಬರೋದಿಲ್ಲ, ಬರದೇ ಇದ್ದಾಗ ಅನಗತ್ಯವಾದಂಥ ಗಲಾಟೆ ಇದ್ದೇ ಇರುತ್ತೆ. ಈ ಸಂಕಷ್ಟ ಸಮಯದಲ್ಲಿ ಹೇಗೆ ಹಂಚಿಕೊಳ್ಳಬೇಕು ಅನ್ನೋದಕ್ಕೆ ಸರಿಯಾದಂಥ ಸೂತ್ರ ಇಲ್ಲ. ಯಾಕಿಲ್ಲ ಅನ್ನೋದ್ರ ಬಗ್ಗೆ ಈ ಹಿಂದೆ ನಾನು ಒಂದ್ಸರಿ ಮಾತಾಡಿದ್ದೀನಿ, ಲಿಂಕಲ್ಲಿ ನಿಮಗೆ ಕೆಳಗಡೆ ಅದರ ಡಿಸ್ಕ್ರಿಪ್ಷನ್ ಕೂಡ ಸಿಗುತ್ತೆ, ನೀವು ನೋಡಿ ಅದನ್ನು. ಅಂದರೆ ಇನ್ನೂ ಕೂಡ ಒಂದು ಶಾಶ್ವತ ಪರಿಹಾರ ಅಂತ ಕಾವೇರಿ ವಿಚಾರಕ್ಕೆ ಸಿಕ್ಕಿಲ್ಲ. ಆದರೆ ಒಂದು ಶಾಶ್ವತ ಪರಿಹಾರ ಅಂತ ಇದಕ್ಕೆ ಇರ್ಬೋದಾ? ಇದೆ. ಈಗಾಗಲೇ ನೀರಾವರಿ ಆಗಿರೋ ಜಾಗಕ್ಕೆ ಪರಿಹಾರ ಮಾತ್ರ ಅಲ್ಲ, ಇನ್ನೂ ನೀರಾವರಿ ಆಗದೇ ಇರುವಂಥ ಜಾಗಕ್ಕೂ ಕೂಡ ನೀರು ಒದಗಿಸಬಹುದು. ಅಂತಹ ಪರಿಹಾರ ಇದೆ, ಅದೇ ನೀರಿನ ಸದ್ಬಳಕೆ. ಏನದು ನೀರಿನ ಸದ್ಬಳಕೆ? ಈಗ ನಾವು ತಮಿಳ್ನಾಡಿನ ಜೊತೆಗೆ ಗುದ್ದಾಡ್ತಾ ಇರೋದು, ಗುದ್ದಾಡ್ತಾ ಇದ್ದಿದ್ದು ಇದೆಲ್ಲ ಅಬ್ಬಬ್ಬ ಅಂದರೆ ಒಂದು ಐವತ್ತು ಟಿ ಎಮ್ ಸಿ ನೀರು ನಮಗಿನ್ನೂ ಜಾಸ್ತಿ ಸಿಗಬೇಕು ಅಂತ.
ಒಂದು ವೇಳೆ ನಮಗೆ ನಮ್ಮಲ್ಲೇ ಐವತ್ತು ಟಿ ಎಮ್ ಸಿ ನೀರು ಜಾಸ್ತಿ ಸಿಕ್ಕಿದ್ರೆ, ಜೊತೆಗೆ ಇರೋವಂಥ ನೀರಲ್ಲೇ ಇವತ್ತು ನಾವು ನೀರಾವರಿ ಮಾಡಿರೋದಕ್ಕಿಂತ ಎರಡು ಪಟ್ಟು ಹೆಚ್ಚು ನೀರಾವರಿ ಮಾಡೋಕ್ಕಾದರೆ, ದಯವಿಟ್ಟು ಇದನ್ನು ಗಮನಕ್ಕೆ ತಗೋಬೇಕು. ನಾನು ಯಾವುದೇ ಹೊಸ ಪರಿಹಾರ ಹೇಳ್ತಾ ಇಲ್ಲ, ಇದರಲ್ಲಿ ಏನೂ ಮ್ಯಾಜಿಕ್ ಇಲ್ಲ. ಈಗಾಗಲೇ ಬೇರೆ ಬೇರೆ ವಿಜ್ಞಾನಿಗಳು, ಪರಿಣಿತರು ಹೇಳಿರ್ತಕ್ಕಂಥ ಮಾತುಗಳು, ಆ ಸಂಗತಿಗಳನ್ನು ನೀವು ಗಮನಕ್ಕೆ ತೆಗೆದುಕೊಂಡು ನೋಡಬೇಕು. ಕರ್ನಾಟಕ ಉದ್ದಕ್ಕೂ ಕೂಡ ತನ್ನ ವಾದದಲ್ಲಿ ಒಂದು ವಿಚಾರ ಮುಂದೆ ಇಡ್ತಾ ಇತ್ತು. ವಿಶ್ವಸಂಸ್ಥೆಯ ಅಭಿವೃದ್ಧಿ ವರದಿ ಯು ಎನ್ ಡಿ ಪಿಯನ್ನು ಉಲ್ಲೇಖಿಸ್ತಾ ಬರ್ತಿತ್ತು. ಅದರ ಪ್ರಕಾರ ಕರ್ನಾಟಕ ಹೇಳ್ತಿತ್ತು, ತಮಿಳುನಾಡು ತನ್ನ ನೀರು ನಿರ್ವಹಣೆಯ ದಕ್ಷತೆಯನ್ನು ಹೆಚ್ಚಿಸಿಕೊಂಡ್ರೆ ಅದಕ್ಕೆ ಅಪಾರವಾದಂಥ ನೀರಿನ ಲಭ್ಯತೆ ಇದೆ, ನಮ್ಮಿಂದ ಅವರು ಎಷ್ಟೊಂದು ಕಿತ್ಕೋಬೇಕಿಲ್ಲ ಅಂತ. ಹೌದು, ತಮಿಳುನಾಡಿಗೆ ಅದೆಲ್ಲ ಸಾಧ್ಯತೆ ಇದೆ. ಆದರೆ ಅದೇ ವರದಿಯಲ್ಲಿ ಕರ್ನಾಟಕಕ್ಕಿರುವಂಥ ಸಾಧ್ಯತೆ ಬಗ್ಗೆ ಕೂಡ ಹೇಳಲಾಗಿದೆ. ಏನದು ಸಾಧ್ಯತೆ? ಕರ್ನಾಟಕದಲ್ಲಿ ನೀರನ್ನು ಹಂಚುವಂಥ ದೊಡ್ಡ ಮತ್ತು ಸಣ್ಣ ಕಾಲುವೆಗಳಲ್ಲಿ ಇರುವಂಥ ದೋಷದಿಂದ ನಷ್ಟವಾಗೋದು ಸುಮಾರು ಮೂವತ್ತು ಟಿ ಎಮ್ ಸಿ ಅಂತ. ತಮಿಳುನಾಡಿನಲ್ಲಿ ಅದನ್ನು ಎಂಬತ್ತೆಂಟು ಟಿ ಎಮ್ ಸಿ ಅಂತ ಆವಾಗ ಹೇಳಲಾಗಿತ್ತು. ಈಗ ತಮಿಳ್ನಾಡಿನವ್ರು ಏನು ಮಾಡಬೇಕು ಅವ್ರು ಮಾಡಲಿ, ಆದರೆ ನಾವು ನಮ್ಮಲ್ಲೇ ಅತ್ಯುತ್ತಮ ನಿರ್ವಹಣೆ ಇಲ್ಲದೆ ಮೂವತ್ತು ಟಿ ಎಮ್ ಸಿ ನೀರನ್ನು ವ್ಯರ್ಥ ಮಾಡ್ತಾ ಇದ್ದರೆ ಅದನ್ನು ಸರಿ ಮಾಡ್ಕೋಬೇಕೋ ಬೇಡವೋ? ಸರಿ ಮಾಡ್ಕೊಂಡಿದ್ದೀವಿ ಅಂತ ಯಾರಾದರೂ ನೀರಾವರಿ ಅಧಿಕಾರಿಗಳು ಹೇಳಿದರೆ ನಾವು ನಿಮಗೆ ಹೇಮಾವತಿ ಕಾಲುವೆ ಹಗರಣ ಮತ್ತು ಅದರಿಂದ ಕಾಲುವೆಯಲ್ಲಿ ಆಗಿರುವ ಕಳಪೆ ಕಾಮಗಾರಿ ಚಿತ್ರಗಳನ್ನು ಎಷ್ಟು ಬೇಕಾದರೂ ತೋರಿಸ್ತೀವಿ. ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು ಆ ರೀತಿಯ ಕಳಪೆ ಕಾಮಗಾರಿ ಯಾವ ರೀತಿಯಲ್ಲಿ ನಡೀತದೆ ಅಂತ. ಕೆ ಆರ್ ಪೇಟೆಯ ರೈತ ಸಂಘದವರು ಅದು ಎಷ್ಟು ಸಾರಿ ಈ ವಿಚಾರದಲ್ಲಿ ಹೋರಾಟ ಮಾಡಿದ್ದಾರೆ ಅನ್ನೋದೇನಾದ್ರು ನಿಮ್ಗೆ ಗೊತ್ತಾದರೆ ಗಾಬರಿ ಆಗುತ್ತೆ. ಆ ಪ್ರಮಾಣದಲ್ಲಿ ನಮ್ಮ ಕಾಲುವೆಗಳ ನಿರ್ವಹಣೆ ಸಮಸ್ಯೆ ಇವತ್ತಿಗೂ ಇದೆ. ಎರಡನೇದಾಗಿ ನಮ್ಮ ಕೆರೆಗಳ ವಿಚಾರದಲ್ಲಿ ಆಗಿರುವಂಥ ಸಮಸ್ಯೆ ನೋಡಿದ್ರೆ ಇನ್ನೂ ಗಂಭೀರವಾಗಿದೆ. ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಸುಮಾರು ನಲವತ್ತು ಸಾವಿರ ಸಕ್ರಿಯ ಕೆರೆಗಳಿದ್ವು ಮತ್ತು ಅದರಿಂದ ಆರು ಪಾಯಿಂಟ್ ಎಂಟು ನಾಲ್ಕು ಲಕ್ಷ ಹೆಕ್ಟೇರ್ ನೀರಾವರಿ ಆಗ್ತಾ ಇತ್ತು ಅಂತ ಐಸೆಕ್ದು ವರದಿ ಹೇಳುತ್ತೆ. ಆದರೆ ಹೂಳು ತುಂಬಿಕೊಂಡು ಒತ್ತುವರಿಯಾಗಿ ನೀರು ಕಡಿಮೆ ಆಗಿ ಬೇರೆ ಹಲವಾರು ಕಾರಣಗಳಿಂದಾಗಿ ನೀರಾವರಿ ಈಗ ಕಡಿಮೆ ಆಗಿದೆ. ಕೆರೆ ನೀರಾವರಿ ಈಗ ಎರಡು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಹೆಕ್ಟೇರಿಗೆ ಮಾತ್ರ ನೀರು ಹೋಗ್ತಾ ಇದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಹೊತ್ತಿಗಾಗಲೇ ಕೆರೆಗಳ ಸಂಖ್ಯೆನೇ ಕಡಿಮೆ ಆಗಿ ಮೂವತ್ತಾರು ಸಾವಿರದ ಐನೂರೆಂಟು ಕೆರೆಗಳಿದ್ವು ಅಂತ ಗೋವಿಂದಯ್ಯ ಅನ್ನೋರು ಹೇಳ್ತಾರೆ. ಈ ವರದಿಯನ್ನು ಸಮಾಜ ವಿಜ್ಞಾನದ ಸಂಶೋಧನಾ ಕೇಂದ್ರ ಪ್ರಕಟಿಸಿದೆ. ನಿಮಗೆ ಗೊತ್ತಿರಲಿ, ಕಾವೇರಿ ನದಿ ನೀರಿಂದ ನೀರಾವರಿ ಅಂತಂದರೆ ಅದು ಕಾವೇರಿ ಪ್ರದೇಶದ ಕೆರೆಗಳಿಗೆ ನೀರು ಹರಿಸಿ ಮಾಡುವಂಥ ನೀರಾವರಿ ಕೂಡ ಇದೆ. ಇನ್ನು ರೈತರ ಗದ್ದೆಗಳಿಗೆ ಬಂದ ಮೇಲೆ ಆಗುವಂಥ ಪೋಲು ಈ ರೀತಿಯಲ್ಲಿ ಪೋಲಾಗ್ತಾ ಇದೆಯಾ ಇಲ್ವಾ ಅಂತ ನಾವು ನೋಡ್ಕೋಬೇಕು. ಯಾರನ್ನು ಕೇಳಿದ್ರು ಇದ್ರ ಬಗ್ಗೆ ಹೇಳ್ತಾರೆ ಪೋಲಾಗ್ತಾ ಇದೆ. ಪೋಲಾಗ್ತಾ ಇರೋದು ಮಾತ್ರ ಅಲ್ಲ, ನಾವು ನೀರಾವರಿ ಬೆಳೆಗಳನ್ನು ಬೆಳೀತಾ ಇರೋ ವಿಧಾನದಲ್ಲೇ ಗಂಭೀರವಾದಂಥ ಸಮಸ್ಯೆ ಇದೆ. ಇದನ್ನು ನಾವು ಸರಿಪಡಿಸಬೇಕು. ಸರಿಪಡಿಸಬೇಕು ಅಂತಂದರೆ ಆರೋಪ ಮಾಡೋದಕ್ಕೆ ಬಳಸಬಾರ್ದು. ಅಂದರೆ ರೈತರನ್ನು ಅಧಿಕಾರಿಗಳನ್ನು ಬರೀ ದೂರ್ತಾ ಕೂತ್ಕೊಂಡ್ರೆ ಪರಿಹಾರ ಸಿಗೋದಿಲ್ಲ. ಇದಕ್ಕೆ ಬೇರೆ ಏನಾದ್ರು ದಾರಿ ಇದೆಯಾ ಅಂತ ಹುಡುಕಬೇಕು.
ಇದರಲ್ಲಿ ಹೊಸದೇನೂ ಇಲ್ಲ, ಸಾಕಷ್ಟು ಸಂಶೋಧನೆಗಳಾಗಿದೆ. ಚೀನಾದಲ್ಲಿ ಶೇಕಡ ಅರವತ್ತೈದರಷ್ಟು ಕಡಿಮೆ ನೀರು ಬಳಸಿ ಇಷ್ಟೇ ಇಳುವರಿಯ ಭತ್ತ ಬೆಳೆಯುವಂಥ ದಾರಿನ ಹುಡುಕಿದ್ದಾರೆ. ನಮ್ಮಲ್ಲೇನೆ ಶೇಕಡ ನಲವತ್ತೈದರಿಂದ ಐವತ್ತರಷ್ಟು ಕಡಿಮೆ ನೀರು ಬಳಸಿ ಅಷ್ಟೇ ಇಳುವರಿ ಭತ್ತ ಬೆಳೆಯೋದಕ್ಕೆ ದಾರಿ ಆಗಲೇ ಹುಡುಕಿದ್ದಾರೆ. ಹನಿ ನೀರಾವರಿ ಬಳಸೋದಾದರೆ ಅದರಲ್ಲೂ ವಿದ್ಯುತ್ ಬಳಕೆಯನ್ನು ಕಡಿಮೆ ಮಾಡಿ ಗುರುತ್ವಾಕರ್ಷಣೆ ಮೂಲಕ ನೀರನ್ನು ಹನಿ ನೀರಾವರಿ ಮೂಲಕ ಕೊಡೋದಾದರೆ ಇನ್ನೂ ಕಡಿಮೆ ನೀರು ಸಾಕಾಗುತ್ತೆ. ಎರಡು ಸಾವಿರದ ಹದಿಮೂರರಲ್ಲಿ ಎಸ್ ಬಿ ರುದ್ರಾಪುರ್ ಅನ್ನೋರು ಮುಂದಿಟ್ಟಿರುವಂಥ ವರದಿಯಲ್ಲಿ ಮತ್ತು ಎರಡು ಸಾವಿರದ ಹದಿನಾರರಲ್ಲಿ ಗುಲಟಿ ಮತ್ತು ಬ್ಯಾನರ್ಜಿ ಅನ್ನುವಂಥವ್ರು ಮುಂದಿಟ್ಟಿರೋ ವರದಿಯಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ಕಾಲುವೆ ಮೂಲಕ ಮಾಡ್ತಾ ಇರುವಂಥ ನೀರಾವರಿಯಲ್ಲಿ ಸುಮಾರು ಶೇಕಡ ಅರವತ್ತರಷ್ಟು ನೀರು ಅದರ ಸಾಗಾಣಿಕೆ, ಆವಿಯಾಗೋದು, ಇಂಗೋದು ಮತ್ತು ಸೋರಿಕೆಯ ಕಾರಣಕ್ಕೆ ನಷ್ಟ ಆಗ್ತಾ ಇದೆ. ಎರಡು ಸಾವಿರದ ಹದಿನೆಂಟರಲ್ಲಿ ನಡೆದಿರುವಂಥ ಇನ್ನೊಂದು ವರದಿ ಹೇಳುತ್ತೆ, ಒಟ್ಟಾರೆ ನಷ್ಟ ಎಪ್ಪತ್ತು ಪರ್ಸೆಂಟ್ ಇದೆ. ಈ ರಾಜ್ಯದಲ್ಲಿ ಭತ್ತ ಮತ್ತು ಕಬ್ಬು ಎರಡೇ ಬೆಳೆಗಳಿಗೆ ಒಟ್ಟಾರೆ ನೀರಾವರಿಯ ಶೇಕಡ ಎಪ್ಪತ್ತ ನಾಲ್ಕರಷ್ಟು ನೀರು ಹೋಗ್ತಾ ಇದೆ. ಅಷ್ಟೇ ಅಲ್ಲ, ಈ ರೀತಿಯ ನೀರು ಬಳಕೆಯಿಂದ ನಮ್ಮ ಮಣ್ಣಿನ ಫಲವತ್ತತೆ ಕಡಿಮೆಯಾಗಿ ಸೌಳು ಜೌಗು ಹೆಚ್ಚಾಗ್ತಾ ಇದೆ. ಇದು ಭಾಳ ಗಂಭೀರವಾದಂಥ ಸಮಸ್ಯೆ ಅಂತೇಳಿ ಎರಡು ಸಾವಿರದ ಏಳರಲ್ಲಿ ಚಿನ್ನಪ್ಪ ಮತ್ತು ನಾಗರಾಜ್ ಅನ್ನೋರು ಒಂದು ಕೃಷಿ ಅರ್ಥಶಾಸ್ತ್ರೀಯ ವರದಿಯಲ್ಲಿ ಹೇಳಿದ್ದಾರೆ. ಹನಿ ನೀರಾವರಿ ಬಳಸಿದ್ರೆ ಎಷ್ಟು ನೀರು ಉಳಿಸ್ಬೋದು ಅನ್ನೋದ್ರ ಬಗ್ಗೆ ಎರಡು ಸಾವಿರದ ಎಂಟು ಮತ್ತು ಹತ್ತರಲ್ಲಿ ಕುಮಾರ್ ಮತ್ತು ಪಳನಿಸ್ವಾಮಿ ಅನ್ನುವಂಥವ್ರು ಅಧ್ಯಯನ ಮಾಡಿ ಅವರೊಂದು ವಿಚಾರ ಮುಂದಿಟ್ಟಿದ್ದಾರೆ. ಇದು ಭಾಳ ಆಸಕ್ತಿಕರವಾಗಿದೆ. ಇವಾಗಿನ ವಿಧಾನಕ್ಕೆ ಹೋಲಿಸಿದ್ರೆ ನಾವು ಸರಿಯಾದಂಥ, ಅದು ಹನಿ ನೀರಾವರಿ ಇರ್ಬೋದು ಅಥವಾ ಬೇರೆ ರೀತಿಯಾದಂಥ ವಿಧಾನವನ್ನು ಬಳಸಿದ್ರೆ ಎಷ್ಟು ನೀರು ಉಳಿಸ್ಬೋದು ಅಂತ ಹೇಳ್ತಾರೆ ಅವರು. ತರಕಾರಿನಲ್ಲಿ ಹನ್ನೆರಡರಿಂದ ಎಂಬತ್ನಾಲ್ಕು ಪರ್ಸೆಂಟ್ ತನಕ ನೀರು ಉಳಿಸ್ಬೋದು, ಹಣ್ಣುಗಳ ಬೆಳೆಗಳಲ್ಲಿ ಇಪ್ಪತ್ತ್ಮೂರರಿಂದ ನೂರು ಪರ್ಸೆಂಟ್ ಉಳಿಸ್ಬೋದು, ಕಬ್ಬಿನಲ್ಲಿ ಅರವತ್ತು ಪರ್ಸೆಂಟ್ ನೀರು ಉಳಿಸ್ಬೋದು, ಹತ್ತಿನಲ್ಲಿ ಅರವತ್ತು ಪರ್ಸೆಂಟ್ ನೀರು ಉಳಿಸ್ಬೋದು ಅಂತ ಹೇಳ್ತಾರೆ. ಭತ್ತ ಮತ್ತು ಕಬ್ಬು ಎರಡರಲ್ಲೇ ನಾವು ಇಷ್ಟೊಂದು ನೀರು ಉಳಿಸ್ಬೋದು ಅಂತಂದರೆ ಅರ್ಥ, ಇದೊಂದನ್ನು ಮಾಡಿದ್ರೆ ನಮ್ಮ ನೀರಾವರಿ ಪ್ರದೇಶ ಡಬಲ್ ಆಗುತ್ತೆ. ನೀರು ಕಡಿಮೆ ಬಳಕೆ ಆಗುತ್ತೆ ಅನ್ನೋದು ಅಷ್ಟೇ ಅಲ್ಲ, ಉತ್ಪಾದಕತೆ ಹೆಚ್ಚಾಗುತ್ತೆ ಅನ್ನೋದನ್ನು ಕೂಡ, ಅಂದರೆ ಇಳುವರಿ ಜಾಸ್ತಿ ಬರುತ್ತೆ ಅನ್ನೋದನ್ನು ಕೂಡ ಈ ಅಧ್ಯಯನಗಳಲ್ಲಿ ಹೇಳಿದ್ದಾರೆ. ಇದೇ ಅಧ್ಯಯನದಲ್ಲಿ ಅವ್ರು ಹೇಳ್ತಾರೆ, ತರಕಾರಿಗಳಲ್ಲಿ ಈ ವಿಧಾನನ ಬಳಸಿದ್ರೆ ಹನ್ನೆರಡರಿಂದ ನಲವತ್ತೇಳು ಪರ್ಸೆಂಟ್ ಉತ್ಪಾದಕತೆ ಜಾಸ್ತಿ ಆಗುತ್ತೆ, ಹಣ್ಣುಗಳಲ್ಲಿ ಇಪ್ಪತ್ತ್ಮೂರರಿಂದ ತೊಂಬತ್ತು ಪರ್ಸೆಂಟ್ ಜಾಸ್ತಿ ಆಗುತ್ತೆ, ಕಬ್ಬಲ್ಲಿ ಅರವತ್ತು ಪರ್ಸೆಂಟು ಜಾಸ್ತಿ, ಅಂದರೆ ಅರವತ್ತು ಪರ್ಸೆಂಟ್ ನೀರು ಉಳಿಸಿ ಮೂವತ್ತ್ಮೂರು ಪರ್ಸೆಂಟು ಹೆಚ್ಚು ಇಳುವರಿ ತರ್ಬೋದು ಅಂತ ಅವ್ರು ಹೇಳ್ತಾರೆ. ನೀವು ಕೇಳ್ಬೋದು, ಇವೆಲ್ಲ ನೀರೆಲ್ಲ ಉಳಿಸ್ಬಿಟ್ಟು ಬೆಂಗಳೂರು ನಗರಕ್ಕೆ ಮಾತ್ರ ಯಥೇಚ್ಛವಾಗಿ ನೀರು ಸುರಿಸೋದಾ ಅಂತ. ಖಂಡಿತ ಇಲ್ಲ. ಬೆಂಗಳೂರು ನಗರದಲ್ಲಿ ನೀರಿನ ಸದ್ಬಳಕೆ ಬಗ್ಗೆ ಕೂಡ ತುಂಬ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಅದರ ಬಗ್ಗೆ ಕೂಡ ಅಧ್ಯಯನಗಳಾಗಿವೆ. ಇವತ್ತು ಆ ವಿಚಾರಕ್ಕೆ ನಾವು ಹೋಗೋದು ಬೇಡ. ಒಟ್ಟಿನಲ್ಲಿ ನಮ್ಮ ಪಾಲಿಗೆ ಕಾವೇರಿಯಲ್ಲಿ ಸಿಕ್ಕಿರುವಂಥ ಇನ್ನೂರ ಎಪ್ಪತ್ನಾಲ್ಕು ಟಿ ಎಮ್ ಸಿಯಲ್ಲಿ ಈಗ ಎಷ್ಟು ನೀರಾವರಿ ಮಾಡಿದೇವೋ ಅದರ ಕನಿಷ್ಠ ಮೂರು ಪಟ್ಟು ನೀರಾವರಿ ಮಾಡೋದಕ್ಕೆ ಎಲ್ಲ ಸಾಧ್ಯತೆ ಈ ರಾಜ್ಯಕ್ಕಿದೆ.
ಸಾಮಾನ್ಯವಾಗಿ ಈ ಹೊಸ ವಿಧಾನಗಳನ್ನು, ನೀರಾವರಿ ವಿಧಾನಗಳನ್ನು ಬಳಸಿದಾಗ ಏನನ್ಸುತ್ತೆ ಯಾರಿಗಾದರೂ ಅಂದರೆ, ಅಯ್ಯೋ ಡ್ರಿಪ್ ಇರಿಗೇಷನ್ ಮಾಡಬೇಕು ಇದೆಲ್ಲ ಅಂತಂದರೆ ಉತ್ಪಾದನಾ ವೆಚ್ಚ ಸಿಕ್ಕಾಪಟ್ಟೆ ಹೆಚ್ಚಾಗ್ಬಿಡುತ್ತೆ ಅಂತ ಹಲವರಿಗೆ ಅನಿಸುತ್ತೆ. ವಾಸ್ತವದಲ್ಲಿ ಒಟ್ಟು ಉತ್ಪಾದನಾ ವೆಚ್ಚ ಅದು ಕಡಿಮೆ ಆಗುತ್ತೆ. ರೈತರಿಗೆ ಕಡಿಮೆ ವೆಚ್ಚ ತಗುಲುತ್ತೆ ಅನ್ನೋದು ಮಾತ್ರ ಅಲ್ಲ, ಸರ್ಕಾರಕ್ಕೂ ಕಡಿಮೆ ವೆಚ್ಚ ಆಗುತ್ತೆ. ಯಾವುದಕ್ಕೆ ಹೋಲಿಸಿದ್ರೆ ಕಡಿಮೆ ವೆಚ್ಚ ಆಗುತ್ತೆ? ಯಾಕಂದರೆ ಸರ್ಕಾರ ಏನೋ ಸಬ್ಸಿಡಿ ಅದು ಇದು ಕೊಡಬೇಕಲ್ವಾ. ಈಗ ಸರ್ಕಾರಗಳು, ಎಲ್ಲ ಪಕ್ಷದ ಸರ್ಕಾರಗಳು ಹೊರಟಿರೋದು ಬೃಹತ್ ನೀರಾವರಿಗೆ ಬೃಹತ್ ಖರ್ಚು ಮಾಡಬೇಕು ಅಂತ. ಇಲ್ಲಿ ನೋಡಿ, ನಿಮ್ಗೆ ಈ ಚಾರ್ಟಲ್ಲಿ ಗೊತ್ತಾಗುತ್ತೆ. ಇದು ಐಸೆಕ್ ಅಂದರೆ ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆಯ ಸಂಸ್ಥೆ ಅಂತೇಳಿ ನಾಗರಬಾವಿನಲ್ಲಿ ಬೆಂಗಳೂರಿನಲ್ಲಿ ಇದೆ, ಕರ್ನಾಟಕದಲ್ಲಿ. ಅವರು ಸರ್ಕಾರದ ಅಧಿಕೃತ ಅಂಕಿಅಂಶಗಳ ಮುಖಾಂತರ ಮಾಡಿರುವಂಥ ಚಾರ್ಟ್ ಇದು. ಏನು ಹೇಳುತ್ತೆ ಅಂದರೆ, ದುಡ್ಡು ಪ್ರತಿ ಸಾಲಿನಲ್ಲೂ ಸಿಕ್ಕಾಪಟ್ಟೆ ಹೆಚ್ಚೆಚ್ಚು ಖರ್ಚಾಗ್ತಾ ಇದೆ, ಆದರೆ ಆ ಹಣದಲ್ಲಿ ಕಾಲುವೆಗಳ ನಿರ್ಮಾಣದ ಪ್ರಮಾಣ ಜಾಸ್ತಿ ಆಗ್ತಾ ಇಲ್ಲ. ಇಂಥ ಹಲವಾರು ವರದಿಗಳು ಬಂದಿದೆ, ಪರಿಣಿತರು ಶಿಫಾರಸುಗಳನ್ನು ಮಾಡಿದ್ದಾರೆ. ಕರ್ನಾಟಕದಲ್ಲೇ ವಾಲ್ಮಿ ಅಂತ ಒಂದು ಸಂಸ್ಥೆ ಧಾರವಾಡದಲ್ಲಿದೆ, ಅಂದರೆ Water and Land Management Institute ಅಂತ. ಅದರ ಕೆಲಸನೇ ನೀರಿನ ಸದ್ಬಳಕೆ ಹೇಗೆ ಮಾಡೋದು ಅಂತ ಸಂಶೋಧನೆ, ಯೋಜನೆ, ತರಬೇತಿ ಇತ್ಯಾದಿಗಳನ್ನು ಮಾಡೋದು. ನೀರಿನ ಸದ್ಬಳಕೆ ಮಾಡ್ಕೊಳ್ಬೇಕು ಅಂತಂದರೆ ಮೊದಲು ಇಂಥ ಸಂಸ್ಥೆಯ ಸದ್ಬಳಕೆ ಮಾಡ್ಕೋಬೇಕು. ಈ ವಿಚಾರದಲ್ಲಿ ಈಗ ನಾನು ಮಾತಾಡ್ತಿರೋ ರೀತಿ ಒಳಗಡೆ ಅಥವಾ ಇನ್ಯಾರಾದರೂ ಭಾಷಣ ಮಾಡ್ತಿರೋರು ಅದನ್ನು ಮಾತ್ರ ಅಲ್ಲ, ಬದಲಿಗೆ ಪರಿಣಿತರಿಂದ ಇದನ್ನು ಕೇಳಬೇಕು. ಪರಿಣಿತರು ಕೊಟ್ಟಿರೋ ವರದಿಗಳನ್ನ ಇಟ್ಕೊಂಡು ನಾನು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ. ನಮ್ಮದೊಂದು ನಿರಂತರ ಬರಪೀಡಿತ ರಾಜ್ಯ. ರಾಜಸ್ಥಾನ ಬಿಟ್ಟರೆ ಇಲ್ಲೇ ಅತ್ಯಂತ ಹೆಚ್ಚು ಬರ ಪ್ರದೇಶ ಇರೋದು. ಇದು ಹೋಗ್ತಾ ಹೋಗ್ತಾ ಇನ್ನೂ ಕಷ್ಟ ಆಗುತ್ತೆ. ಜಾಗತಿಕ ತಾಪಮಾನ ಹೆಚ್ಚಾಗೋದ್ರಿಂದ ಹಿಡಿದು ಎಷ್ಟೋ ಸಮಸ್ಯೆಗಳಿಗೆ ನಾವು ಗುರಿ ಆಗ್ತೀವಿ. ಮಳೆ ಪ್ರಮಾಣದಲ್ಲಿ ಅಪಾರವಾದ ಏರುಪೇರು ಆಗೋದಷ್ಟೇ ಅಲ್ಲ, ಕೃಷಿ ಮೇಲೆ ಗ್ಲೋಬಲ್ ವಾರ್ಮಿಂಗಿಂದ ಒಂದು ದುಷ್ಪರಿಣಾಮ ಅನ್ನೋದಿರುತ್ತೆ. ಹೀಗಾಗಿ ನೀರಿನ ಸದ್ಬಳಕೆ ಕಡೆಗೆ ನಾವು ಗಮನ ಕೊಡಲೇಬೇಕು. ಇದರ ನೇತೃತ್ವವನ್ನು ರೈತರೇ ವಹಿಸಬೇಕು. ಎಲ್ಲ ಕಡೆಯಲ್ಲೂ ಕೂಡ, ಬರೀ ಕಾವೇರಿ ವಿಚಾರ ಅಂತ ಅಲ್ಲ, ಎಲ್ಲ ಕಡೆ ಕೂಡ. ಈಗ ನಾವು ಚರ್ಚೆಯನ್ನು ಕಾವೇರಿ ವಿಚಾರದಲ್ಲಿ ಮಾಡ್ತಿರೋದ್ರಿಂದ ಮಂಡ್ಯ ಜಿಲ್ಲೆಯ ರೈತರಿಗೆ ಒಂದು ವಿಶೇಷವಾದಂಥ ಪಾತ್ರ ಇದೆ. ಮಂಡ್ಯದ ರೈತರ ಹೋರಾಟಕ್ಕೆ ಒಂದು ವಿಶಿಷ್ಟತೆ ಇದೆ. ಕೇವಲ ಜನಪ್ರತಿನಿಧಿಗಳಿಗೆ, ಸರ್ಕಾರಕ್ಕೆ ಅಷ್ಟೇ ಇದನ್ನು ಬಿಡದೆ ಜನಸಾಮಾನ್ಯರು, ರೈತರು, ರೈತ ಸಂಘಟನೆಗಳು ಇದನ್ನು ಕೈಗೆತ್ತಿಕೊಳ್ಬೇಕು. ಇಲ್ಲದೇ ಇದ್ದರೆ ನಮಗೆ ಕಾವೇರಿ ಆರತಿ ಅಷ್ಟೇ ಗಟ್ಟಿ. ಇದ್ರ ಜೊತೆಗೆ ಇನ್ನೊಂದಷ್ಟು ಅಮ್ಯೂಸ್ಮೆಂಟ್ ಪಾರ್ಕ್ ಪಾರ್ಕ್ಗಳು ಅವು ಇವು ಸಿಗ್ತವೆ. ಬೆಂಗಳೂರಲ್ಲೂ ಕಾವೇರಿ ಆರತಿ, ಮಂಡ್ಯದಲ್ಲೂ ಅದೇನೆ, ಕೊಡಗಿನಲ್ಲೂ ಅದೇನೆ. ಹೀಗಾಗಿ ನಿಜವಾದ ಕಾವೇರಿ ಆರತಿ ಯಾವುದು ಅಂತ ನಾವು ಯೋಚಿಸಬೇಕು. ಕರ್ನಾಟಕದಲ್ಲಿ ಕಾವೇರಿ ನೀರಿನ ಸದ್ಬಳಕೆಯ ಮುಖಾಂತರ ಈಗ ಅದರ ಮೇಲೆ ಅವಲಂಬಿಸಿರುವ ರೈತರ ಬದುಕನ್ನು ಇನ್ನೂ ಅನುಕೂಲ ಪಡೆದುಕೊಂಡಿಲ್ಲದೇ ಇರುವಂಥ ಲಕ್ಷಾಂತರ ಕುಟುಂಬಗಳನ್ನು, ಸುಮಾರು ಐವತ್ತು ಅರವತ್ತು ತಾಲ್ಲೂಕುಗಳನ್ನು ಇದರಿಂದ ಕಾಪಾಡ್ಬೋದು. ಇವತ್ತು ವಿಶ್ವ ಜಲದಿನ. ಹಾಗಾಗಿ ಇದನ್ನು ಇನ್ನಷ್ಟು ಅರ್ಥಪೂರ್ಣವಾಗಿ ಆಚರಿಸಬೇಕು ಅಂದರೆ ಈ ಜಾಗೃತಿ ಎಲ್ಲ ಕಡೆಗೆ ಮೂಡಬೇಕು. ನಿಮಗೆ ಇದು ಸರಿ ಅಂತ ಅನ್ಸಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಈ ವಿಚಾರ ತಿಳಿಸಿ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.